ಕೊಪ್ಪಳ ನಗರದ ತಾಲೂಕ್ ಪಂಚಾಯತ್ ಸಭಾಂಗಣದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ಹಾಗೂ ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ಮಾನವ ಕಳ್ಳ ಸಾಗಾಣಿಕೆ ತಡೆ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಮಾನ್ಯ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮಹಾಂತೇಶ್ ದರ್ಗದ್ ಉದ್ಘಾಟಿಸಿ ಮಾತನಾಡಿದರು.
ಇದು ಒಂದು ಇದು ತಪ್ಪು. ನಾನು ಯಾವುದೋ ವೃತ್ತಿಯಿಂದ ಯಾವುದೋ ಒಂದು ವಿಷಯಕ್ಕಾಗಿ ವ್ಯಾ- ವ್ಯಾಪಾರ ಮಾಡ್ತಾ ಇರ್ತೀನಿ. ಒಂದು ಯಾವುದೋ ಒಂದು ನಾನು ಮಾಡಬಾರ್ದು. ಅದು ಮಾಡಿದ್ರು ಸಹ ಕಾನೂನಿನ ಅಡಿಯಲ್ಲಿ ನಿಲ್ಲೋದಿಲ್ಲ. ಅದೊಂದು ಅರ್ಥ ಮಾಡಿ. ಮಾಡಿದ್ರು ಸಹ ಕಾನೂನಿನ ಅಡಿಯಲ್ಲಿ ನಿಲ್ಲೋದಿಲ್ಲ. ಇತ್ತೀಚೆಗೆ ಯಾರು ಕಂಪ್ಲೇಂಟ್ ಕೊಡ್ತಾರೆ, ಏನು ನನಗೆ ಕಿರುಕುಳ ಕೊಡ್ತಾ ಒಂದಿದ್ರು ಸಹಿತ ಈ ಮೂರು ರಿಪೋರ್ಟ್ ಕೊಡ್ತೀವಿ ಅಂತಂದ್ರೆ, ನೀವು ಹೇಳಿದ್ರೆ ಇಡೀ ಜಗತ್ತಿಗೆ ಹೇಳ್ದಂಗೆ ಎಲ್ಲರಿಗೂ ಹೇಳ್ತೀರಿ ಅಂತ, ಆ ಕಾನೂನು ಬಗ್ಗೆ ಅರಿವು ಮೂಡಿಸ್ತೀರಿ ಅಂತ. ತಪ್ಪು ತಿಳ್ಕೋಬೇಡಿ. ಉದ್ದೇಶ ಇದು ದುರುಪಯೋಗದ ಪರಮಾವಧಿಯನ್ನು ಮುಟ್ಟಿದ ಕಾರಣಕ್ಕಾಗಿ ಈ ರೀತಿಯಾಗಿ ಆದೇಶಗಳು ಬರ್ತಾವೆ. ನೋಡಿಕೊಂಡು ಬೇರೆದವ್ರು ಯಾರಾದ್ರೂ ಒಂದು ಯಾವ ಏನು ಓಡಿಸ್ತಿದ್ರು, ಈಗ ಒಂದ್ ಸ್ವಲ್ಪ ಹೇಳೋದು ಉಪಯೋಗ ಆಗ್ತಾ ಇಲ್ಲ ಜನರಿಗೆ. ಏನಿದು ಕಾಯಂ ಜನತಾ ನ್ಯಾಯಾಲಯ ಅಂತ? ನೆಗ್ಲಿಜೆನ್ಸ್ ನಿಂದ ಇನ್ನೊಬ್ಬರಿಗೆ ಹಾನಿ ಆಗುತ್ತೆ. ಹಾನಿಯ ದಾಖಲಾತಿಯೊಂದಿಗೆ ನಮ್ಮ ಮುಂದೆ ಸಲ್ಲಿಸಿದ್ರೆ ಸಾಕು. ಇಲ್ಲ ತಗೊಂಡಿರ್ತೀರಿ ನೀವು. ಪ್ರತಿ ತಿಂಗಳ ಉಪಯೋಗಿಸುವಂತದ್ದು ಎಷ್ಟಿರುತ್ತೆ ಅಂದ್ರೆ ಒಂದ್ ಸಾವಿರ, ಎರಡ್ ಸಾವಿರ ಇರುತ್ತೆ ಒಮ್ಮೆ.
ಯಾಕಂದ್ರೆ ವಸ್ತುಗಳು ಕಳ್ಳತನ ಆದ್ರೆ ಎಫ್ I R ಮಾಡ್ತೀವಿ, ಕೈ ಬಿಡ್ತೀವಿ, ಏನೋ ಮಾಡ್ಬೋದು. ಮಾನವನೇ ಕಳ್ಳ ಸಾಗಾಣಿಕೆ ಆಗ್ತಾನೆ ಅನ್ನುವಂಥದ್ದು ಬಹಳ ಗಂಭೀರವಾಗಿರುವಂತಹ ವಿಷಯ. ಹಾಗಾಗಿ ಎಲ್ಲ ಮಾಡ್ತೀವಿ ಅಂದ್ರೂ ಕೂಡ ನಮ್ಮಲ್ಲಿಯೇ ಒಂದು ಜೀವನ ಶೈಲಿ ಆಯ್ತು ಮತ್ತು ಪೌಷ್ಟಿಕಾಂಶ ಆಯ್ತು. ನಾವೇ ಬೇರೆದವ್ರಿಗೆ ಕೊಡ್ತೀವಿ. ನಮ್ಮ ಒಂದು ಆರೋಗ್ಯದ ಬಗ್ಗೆ ವೈಯಕ್ತಿಕ ಒಂದು ಆ, ವ್ಯವಸ್ಥೆ. ಸರಿಯಾಗಿ ನೀರು ಕುಡಿಯಲ್ಲ, ಸರಿಯಾಗಿ ನಾವು ಓಡಾಡಲ್ಲ. ಆರೋಗ್ಯ ನಮ್ಗೆ ಏನಾದ್ರು ಹೆಚ್ಚು ಕಮ್ಮಿ ಆಗಿತ್ತಪ್ಪ ಅಂದ್ರೆ ಆಸ್ಪತ್ರೆಗೆ ಹೋಗಲ್ಲ. ಇಂತಹ ಒಂದು ವ್ಯವಸ್ಥೆಯನ್ನ ನಾವು ಇವತ್ತು ಕೆಲವೊಂದಿಷ್ಟು ಪಾಠಗಳನ್ನು ಕಲಿಸಿವೆ. ಜೊತೆಗೆ ಇನ್ನೊಂದು ಕಳ್ಳ ಸಾಗಾಣಿಕೆ ವ್ಯವಸ್ಥೆ ಏನಪ್ಪಾ ಅಂದ್ರೆ ನಮ್ಮಲ್ಲಿ ಈ ಅನಧಿ.
ಮಹಿಳೆಗೆ ಕಷ್ಟನ ಅಲ್ವಾ? ಮಾಹಿತಿ ಇದ್ದವ್ರಿಗೂ ಸಹಿ ತೊಂದರೆ ಆಗಿಲ್ವಾ? ಎಲ್ಲಿವರೆಗೆ ಆಗಿದೆ ಗೊತ್ತಾ?
ಸಭೆಗಳನ್ನ ಕಟ್ಟುನಿಟ್ಟಾಗಿ ಮಾಡಬೇಕು. ಇದು ನಮ್ಮ ಇಲಾಖೆ ಜವಾಬ್ದಾರಿ ಭಾಳ ಇದೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂದ್ರೆ ಅಷ್ಟ ಸಣ್ಣ ಇಲಾಖೆ ಅಲ್ಲ, ನಮ್ಮ ದೊಡ್ಡ ಇಲಾಖೆ. ನೆಕ್ಸ್ಟ್ ಅವೆಲ್ಲ ಮುಂದೆ ಬೇರೆ ಬೇರೆ ಇಲಾಖೆ ಬರ್ತಾವೆ. ಬಟ್ ನಮ್ಮ ಇಲಾಖೆನೇ ಐತಲ್ಲ, ಮಗು ಹೊಟ್ಟೆಗಿರುವತ್ತಾಗಿಂದ ಕಾಳಜಿ ಶುರು ಮಾಡಕ್ ಶುರು ಮಾಡ್ತೇವೆ ನಾವು. ಪಿ ಡಬ್ಲ್ಯೂ ಡಿ, ಆ ಇಂಜಿನಿಯರಿಂಗು, ಈ ಇಂಜಿನಿಯರಿಂಗು, ಶಾಲಾ ಶಿಕ್ಷಣ ಅವೆಲ್ಲ ಆಮೇಲೆ. ಬಟ್.
ಅಥವಾ ನಮ್ಮ ಒನ್ ಜೀರೋ ನೈನ್ ಏಟ್ ಹತ್ತು ತೊಂಬತ್ತೆಂಟು ಮಕ್ಕಳ ಸಹಾಯವಾಣಿ ಆಗಿರ್ಬೋದು, ಅಥವಾ ನಮ್ಮಲ್ಲೇ ಸಖಿ ಒನ್ ಸ್ಟಾಪ್ ಸೆಂಟರ್ ಕೆಲಸ ಮಾಡ್ತಾ ಇದೆ, ಇಲಾಖೆಗಾದ್ರೂ ಮಾಹಿತಿ ನೀಡ್ಬೋದು ನಿಮಗೆ. ಸರ್ ಇನ್ನೊಂದು ವಿಚಾರ ಹೇಳಿದ್ರು, ಆ, ಈ ಅಟ್ರಾಸಿಟಿ ಆಕ್ಟ್ ಮಿಸ್ಯೂಸ್ ಆಗುತ್ತೆ ಅಂತ ಹೇಳಿ. ಅದು ನಿಮ್ಗೆ ಅದನ್ನ ಬೇರ್ಸೋದಕ್ಕೆ ಸಾಧ್ಯ ಇಲ್ಲ ಅಂದಾಗ ಆ, ನಮ್ಮ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರವೂ ಇರುತ್ತೆ, ಅಲ್ಲಿ ಮುಕ್ತವಾಗಿ ಕಾನೂನು ಸಲಹೆಗಳನ್ನ ಕೊಡ್ತಾರೆ ಏನ್ ಮಾಡ್ಬೇಕು ಅಂತ ಹೇಳಿ. ಆನಂತರ ಉಚಿತವಾಗಿ ವಕೀಲ ಆ, ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮಗೂ ಹಾಗೂ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೂ ವಂದಿಸಿ ನನ್ನ ಎರಡು ಮಾತನ್ನು.